ನಾನು ಆ, ಜಮೀರ್ ಅಹಮದ್ ಸರ್ಗೆ, ಗವ್ಯಪ್ಪ ಅವ್ರಿಗೆ, ನಮ್ಮ ಡಿ ಸಿ ಸಾಹೇಬ್ರಾದ್ರ ದಿವಾಕರ್ ಸರ್ ಅವ್ರಿಗೆ, ಎಸ್ ಪಿ ಸಾಹೇಬ್ರಿಗೆ, ಇಲ್ಲಿ ಎಲ್ಲ ಪೊಲೀಸ್ ಅವ್ರಿಗೆ, ಮಾಧ್ಯಮದವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಇದು ನಾನು ಮೊದಲನೇ ಬಾರಿ ಆ, Hampi ಉತ್ಸವಕ್ಕೆ ಬರ್ತಾ ಇರೋದು ಆ್ಯಂಡ್ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ. ಸೊ ನಿಮ್ಮಿಂದ ಸಕ್ಸಸ್ ಆಗಿದೆ ಆ್ಯಂಡ್ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಇನ್ನೊಂದು ಏನಂದ್ರೆ, ಆ, ಬೇರೆ ಕಡೆನೂ ಈ ತರ ಕಾರ್ಯಕ್ರಮ ಮಾಡ್ತಾರೆ, ಬಟ್ ನೀವು ಕನ್ನಡದವ್ರನ್ನ ನೀವು ಕರ್ಸಿದ್ದೀರಾ ಪರ್ಫಾರ್ಮೆನ್ಸ್ಗೆಲ್ಲ. ಸೊ ಅದೊಂದು ಇನ್ನೊಂದು ಖುಷಿಯಾದ ಮಾತು. So thank you so much ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ನಿಮ್ಮನ್ನೆಲ್ಲರೂ ನೋಡಿ ತುಂಬಾನೇ ಆ, ಸಂತೋಷ ಆಯಿತು. ಕಾರ್ಯಕ್ರಮನ ಎಂಜಾಯ್ ಮಾಡಿ, ಊಟ ಮಾಡಿ ಆ್ಯಂಡ್ ಬಹುಶಃ ನೆಕ್ಸ್ಟ್ ವರ್ಷನೂ ನಾವು ಸಿಗೋಣ. Thank you so much.
It means a lot. ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ಕರ್ನಾಟಕದ ಪದ್ಮಾವತಿ ಮೋಹಕ ತಾರೆ Ramya ಮೇಡಮ್ಗೆ ಮತ್ತೊಮ್ಮೆ ಜೋರು ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇಲ್ಲಿಗೆ ಸಮಾರೋಪ ಸಮಾರಂಭ ಮುಕ್ತಾಯವಾಗುವಂತಹ ಸಮಯ. ಸಿದ್ದಲಿಂಗೇಶ್ವರ ಸರ್ ಅವರು ವಂದನಾರ್ಪಣೆಯನ್ನ ಸಲ್ಲಿಸಲಿಕ್ಕಾಗಿ ಮುಂದೆ ಬರಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ ಸರ್.
Hampi ಉತ್ಸವದ ಎರಡ್ ಸಾವಿರ ಇಪ್ಪತ್ತೈದರ ಮೂರು ದಿನಗಳ ಈ ಉತ್ಸವವನ್ನ ಅತ್ಯಂತ ಯಶಸ್ವಿಗೊಳಿಸಿ ಇವತ್ತು ಧನ್ಯತಾ ಭಾವದಿಂದ ಸಮಾರೋಪ ಸಮಾರಂಭದಲ್ಲಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗವ್ಯಪ್ಪ ಸರ್ ಅವರಿಗೆ ಈ ವೇದಿಕೆ ಮೂಲಕ ಧನ್ಯವಾದಗಳನ್ನ.